ನಮ್ಮ ಜೀವನದ ಸತ್ಯ ಬದಲಾವಣೆಗೆ ತಯಾರಿ. ಬದುಕು ಎಂದರೆ ನಿರಂತರ ಬದಲಾವಣೆ. ನಾವು ಅದನ್ನು ಒಪ್ಪಿಕೊಂಡರೆ ಜೀವನ ಸುಂದರವಾಗುತ್ತೆ. ನಾವು ಅದನ್ನು ಪ್ರತಿರೋಧಿಸಿದರೆ ನೋವು ಹೆಚ್ಚುತ್ತದೆ. ಕಾಲ, ಪರಿಸ್ಥಿತಿಗಳು, ಸಂಬಂಧಗಳು ಎಲ್ಲವೂ ಬದಲಾಗುತ್ತೆ. ಆದರೆ ನಾವು ನಮ್ಮೊಳಗಿನ ಶಕ್ತಿಯನ್ನು ಉಳಿಸಿಕೊಂಡ್ರೆ ಎಲ್ಲ ಬದಲಾವಣೆಗಳನ್ನು ನಾವು ಸಹಿಸ್ಬೋದು. ಸೋಲುಗಳು ಬಂದಾಗ ಅವು ನಮ್ಮನ್ನು ಮುರಿಯೋದಿಲ್ಲ, ಅವು ನಮಗೆ ಹೊಸ ದಾರಿ ತೋರಿಸ್ತವೆ. ಜೀವನದ ಬೆಳವಣಿಗೆಯ ಹಾದಿಯಲ್ಲಿ ಪ್ರತಿಯೊಂದು ಬದಲಾವಣೆಯು ಒಂದು ಹೊಸ ಅವಕಾಶ. ನಮ್ಮ ಕನಸುಗಳು ನಮ್ಮ ಚಲನೆಯನ್ನು ತೀರ್ಮಾನಿಸುತ್ತೆ. ನೀವು ದೊಡ್ಡ ಕನಸು ಕಂಡರೆ ಅದನ್ನು ಸಾಧಿಸಲು ಪ್ರಯತ್ನವಿರಬೇಕು. ನೀವು ಹಗಲು ಕನಸು ಕಂಡು ರಾತ್ರಿ ಅದನ್ನು ತಲುಪಲು ಕೆಲಸ ಮಾಡದೇ ಇದ್ದರೆ ಅದು ಕೇವಲ ಕಲ್ಪನೆ ಮಾತ್ರ. ಎಲ್ಲ ಯಶಸ್ವಿಗಳು ದೊಡ್ಡ ಕನಸು ಕಂಡವರು. ಅವರು ಏಕಾಗ್ರತೆಯಿಂದ, ಶ್ರಮದಿಂದ, ನಂಬಿಕೆಯಿಂದ ತಮ್ಮ ಗುರಿ ಸಾಧಿಸಿದವರು. ನಿಮ್ಮ ಕನಸು ನಿಮ್ಮದು, ಅದನ್ನು ಕೈ ಬಿಡಬೇಡಿ. ನೀವು ಶ್ರಮಿಸಿದರೆ, ಧೈರ್ಯ ತೋರಿಸಿದರೆ ಅದು ಖಂಡಿತ ನಿಜವಾಗುತ್ತೆ. ಪ್ರಯತ್ನ ಬಿಟ್ಟು ಬಿಡಬೇಡಿ. ಯಾವಾಗಲೂ ನಿಮ್ಮ ಗುರಿಯತ್ತ ದಿಟ್ಟ ಹೆಜ್ಜೆ ಹಾಕಿ. ಸಣ್ಣ ಪ್ರಯತ್ನವು ದೊಡ್ಡ ಫಲ ನೀಡಬಹುದು. ಹಲವಾರು ಜನರು ತಮ್ಮ ಜೀವನದಲ್ಲಿ ಕೇವಲ ಸ್ವಲ್ಪ ದೂರ ಬಾಕಿ ಇರುವಾಗಲೇ ಪ್ರಯತ್ನ ತ್ಯಜಿಸ್ತಾರೆ. ಆದರೆ ನಿಜವಾದ ವೀರರು ಅಂತಿಮ ಕ್ಷಣದವರೆಗೆ ಹೋರಾಡ್ತಾರೆ. ನೀವು ಅದೇ ರೀತಿಯಾಗಿ ನಿಮ್ಮ ಕನಸುಗಳನ್ನು ಕೈ ಬಿಡದೆ ಪೂರ್ತಿ ಆಗುವ ತನಕ ಹೋರಾಡಿ. ಏಕೆಂದರೆ ಒಂದು ದಿನ ಅದು ಖಂಡಿತ ನಿಮ್ಮದಾಗುತ್ತೆ. ಅವಕಾಶಗಳು ಹೊರಗಿನಿಂದ ಬರೋದಿಲ್ಲ, ಅವು ನಿಮ್ಮೊಳಗಿಂದ ಹುಟ್ಟುತ್ತವೆ. ನೀವು ಜೀವನದಲ್ಲಿ ಒಳ್ಳೆಯ ಅವಕಾಶಗಳಿಗಾಗಿ ಕಾಯಬೇಡಿ, ನೀವು ಅದನ್ನು ಸೃಷ್ಟಿಸಿಕೊಳ್ಬೇಕು. ನಿಮ್ಮಲ್ಲಿ ಬಲವಿದೆ, ಶಕ್ತಿ ಇದೆ, ಸಾಮರ್ಥ್ಯವಿದೆ. ನಿಮಗೆ ತಿಳಿದಿಲ್ಲದಷ್ಟು ಪ್ರಬಲ ವ್ಯಕ್ತಿ ನೀವೇ. ನೀವು ನಿಮ್ಮ ಶ್ರಮವನ್ನು, ಪರಿಶ್ರಮವನ್ನು, ಮನೋಬಲವನ್ನು ಬಳಸಿದರೆ ಅದ್ಭುತ ಸಾಧನೆ ಮಾಡ್ಬೋದು. ನಿಮ್ಮೊಳಗಿನ ಶಕ್ತಿ ಅನಂತವಾಗಿದೆ, ಅದನ್ನು ಬಳಸ್ಕೊಳ್ಳಿ. ಜೀವನ ಅಂದರೆ ಏನು? ಜೀವನ ಒಂದು ಕಲಿಯುವ ಪ್ರಕ್ರಿಯೆ. ಪ್ರತಿದಿನವೂ ಹೊಸ ಪಾಠ, ಹೊಸ ಅನುಭವ, ಹೊಸ ಗುರಿಗಳು. ಕಷ್ಟಗಳು ಬಂದಾಗ ನಡುಗಬೇಡಿ. ನೋವುಗಳನ್ನು ಸಮಾಧಾನದಿಂದ ಒಪ್ಕೊಳ್ಳಿ. ನಗುವ ಮೂಲಕ, ಪ್ರೀತಿಯ ಮೂಲಕ, ದೃಢತೆ ಮತ್ತು ಪರಿಶ್ರಮದ ಮೂಲಕ ಜೀವನವನ್ನು ಉಜ್ವಲವಾಗಿಸಿಕೊಳ್ಳಿ. ಯಾಕೆಂದರೆ ಜೀವನ ಒಂದು ಸುಂದರ ಸಂಗೀತ, ಅದನ್ನು ನಾವೇ ಸರಿಯಾಗಿ ಹಾಡಬೇಕು. ನಮ್ಮ ಬದುಕು ನಮ್ಮ ಆಯ್ಕೆ. ಯಾರೂ ನಮ್ಮ ಬದುಕನ್ನು ನಿರ್ಧರಿಸಲು ಆಗೋದಿಲ್ಲ. ನಾವು ಹೇಗೆ ಯೋಚಿಸ್ತೀವಿ, ಏನು ಮಾಡ್ತೀವಿ, ಹೇಗೆ ಪ್ರತಿಕ್ರಿಯಿಸ್ತೀವಿ ಎಂಬುದರಿಂದಲೇ ನಮ್ಮ ಜೀವನ ರೂಪುಗೊಳ್ಳುತ್ತೆ. ಸೋಲುಗಳು ಬಂದಾಗ ಕುಗ್ಗಬೇಡಿ, ಅದನ್ನು ಹೊಸ ಹಾದಿ ಹುಡುಕಲು ಅವಕಾಶವನ್ನಾಗಿ ಪರಿಗಣಿಸಿ. ನಿರಾಸೆ ನಮ್ಮನ್ನು ಹಿಮ್ಮೆಟ್ಟಿಸುವ ಶಕ್ತಿಯಲ್ಲ, ಅದು ಹೊಸ ಶಕ್ತಿ ಸಂಗ್ರಹಿಸಲು ಬೇಕಾದ ಪಾಠ. ಒಮ್ಮೆ ಆಯ್ಕೆ ಮಾಡಿದರೆ ನಿರಾಸೆಯನ್ನು ಬಿಟ್ಟು ಮುನ್ನಡೆಯೋದು ಕಲೀರಿ. ಬದಲಾವಣೆಗೆ ಮುಕ್ತರಾಗಿ, ನಿರಂತರವಾಗಿ ಬೆಳೆಯಲು ಸಿದ್ಧರಾಗಿ ನಿಮ್ಮ ಜೀವನವನ್ನು ಸ್ವತಂತ್ರವಾಗಿ ರೂಪಿಸಿಕೊಳ್ಳಿ. ಬದುಕಿನಲ್ಲಿ ಎಲ್ಲವೂ ತಾತ್ಕಾಲಿಕ. ಸಂತೋಷ, ದುಃಖ, ಗೆಲುವು, ಸೋಲು ಇವೆಲ್ಲವೂ ತಾತ್ಕಾಲಿಕ. ನೀವು ಇಂದು ಎದುರಿಸುತ್ತಿರುವ ಕಷ್ಟಗಳು ಸದಾಕಾಲ ಇರಲಾರವು. ನೀವು ಈ ಕ್ಷಣವನ್ನು ಹೇಗೆ ನಿಭಾಯಿಸ್ತೀರಿ ಎಂಬುದರ ಮೇಲೆ ನಿಮ್ಮ ಮುಂದಿನ ಬದುಕು ನಿರ್ಧಾರವಾಗುತ್ತೆ. ಕುಗ್ಗಿ ಹೋಗದಿರಿ, ಕಾಲ ಬದಲಾಗುತ್ತೆ, ನಿಮ್ಮ ಪರಿಸ್ಥಿತಿಗಳು ಬದಲಾಗುತ್ತೆ. ನೀವು ಸಹ ಧೈರ್ಯದಿಂದ ಮುನ್ನಡಿಬೇಕು. ಇಂದು ಕತ್ತಲೆ ಇದ್ದರೂ ಕೂಡ ನಾಳೆ ಬೆಳಕು ಖಂಡಿತ ಬರುತ್ತೆ.